ಓ ಸಾರಿ ಕಣೆ ಬಿಳಿ ಹುಡುಗಿ, ಸ್ವಲ್ಪ ಲೇಟ್ ಆಗೋಯ್ತು. ಮೂತಿ ತಿರುಗಿಸ್ಬೇಡ, ಮೂತಿ ತಿರುಗಿಸಿದ್ರು ಮುದ್ದ ಕಾಣಿಸ್ತೀಯ, ಮೂರ್ ಲೋಕದ ಸುಂದ್ರಿ.
ಜಾಕ್ ಹಾಕ್ಬೇಡ, ಇಲ್ಲಿ ಯಾರು ಉಬ್ಭೋಗೋರಿಲ್ಲ. ಪ್ರೀತಿಗೆ ಅರ್ಥ ಗೊತ್ತಿರೋರು ಯಾವತ್ತು ಪ್ರೀತಿಸೋ ಹುಡುಗಿನ ಕಾಯಿಸಲ್ಲ.
ನನಗೆ ಪ್ರೀತಿ ಬಗ್ಗೆ ಕೇಳ್ತಾ ಇದ್ಯಾ?
ಹೌದು, ಪ್ರೀತಿ ಅಂದ್ರೇನು?
ನಿನಗೆ KS Narasimhaswamy ಅವ್ರು ಗೊತ್ತಾ?
ನರಸಿಂಹಸ್ವಾಮಿಯವರ? ಯಾರವರು?
ನೀನ್ ಇಂಗ್ಲಿಷ್ ಹುಡುಗಿ, ನಿನಗೆಲ್ಲ ಗೊತ್ತಾಗಬೇಕು ಅವ್ರ ಬಗ್ಗೆ.
ನಿನ್ ಸವಾಸ ಮಾಡಿದ್ಮೇಲೆ ಅಚ್ಚ ಕನ್ನಡತಿ ಆಗಿದ್ದೀನಿ, ಸುಮ್ನೆ ತರಲೆ ಮಾಡ್ದೆ ಹೇಳು.
ಹೇಳ್ತೀನಿ ಕೇಳು. ವಿಶಾಲವಾದ ಕನ್ನಡಿಗರ ಹೃದಯನ ಮುಟ್ಟೋ ಹಾಗೆ ಗಮಗಮ ಅನ್ನೋ ಮೈಸೂರು ಮಲ್ಲಿಗೆ ಕವನ ಬರೆದಿದ್ದಾರಲ್ಲ KS ನರಸಿಂಹಸ್ವಾಮಿಗಳು, ಅವರ ಬದುಕಿಗೆ ಪ್ರೀತಿ ಅಂತಾರೆ. ಧೀರ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ರಾರಾಜಿಸ್ತಾ ಇರೋ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್, ಅವರು ಬದುಕಿಗೆ ಪ್ರೀತಿ ಅಂತಾರೆ. ಲೋಕದಲ್ಲಿರೋ ಅನಾಥ ಮಕ್ಕಳನ್ನೆಲ್ಲ ನನ್ನ ಮಕ್ಕಳು ಅಂತ ಭಾವಿಸಿ ಅವ್ರನ್ನ ಪ್ರೀತಿಯಿಂದ ಬೆಳೆಸಾಕ್ತಾರಲ್ಲ ಮದರ್ ತೆರಿಸಾ, ಆಕೆ ಬದುಕನ್ನ ಪ್ರೀತಿ ಅಂತಾರೆ. ಹಾಗೆ ಕೀಟ್ಸ್, ಬರ್ನಾರ್ಡ್ ಶಾ, ನಮ್ಮ ಕುವೆಂಪು, ಕಾರಾಂತರು, ಶೇಕ್ಸ್ಪಿಯರು ಇವ್ರ ಬದುಕನ್ನ ಪ್ರೀತಿ ಅಂತ ಕರೀತಾರೆ. ಇನ್ನು ಪ್ರೀತಿ ಬಗ್ಗೆ ಎಷ್ಟು ಅಂತ ಹೇಳಿ?
ಪೈಕಿ, ನೀನ್ SSLC fail ಅಲ್ವಾ?
ನಿಮ್ ಯೂನಿವರ್ಸಿಟಿ ಕೊಡೋ ಡಿಗ್ರಿನ ನಾನು ತಗೊಂಡಿಲ್ಲ, ನನಗೆ ಬೇಕಾಗೂ ಇಲ್ಲ. ನಾನು ಸದಾ ಜೀವನ ಓದ್ತಾ ಇರ್ತೀನಿ, ಮನುಷ್ಯರನ್ನ ಪ್ರಕೃತಿನ ನಿರಂತರವಾಗಿ ಓದ್ತಾ ಇರ್ತೀನಿ.
ಏ ಕರಿ ಹುಡ್ಗ, really I am very very lucky ಕಣೋ. ನೀನ್ ನೋಡ್ತಾ ಇದ್ರೆ ಗಟ್ಟಿಯಾಗಿ ತಬ್ಕೋಬೇಕು ಅಂತ ಆಸೆ ಆಗ್ತಿದೆ.
ಇದಕ್ಕೂ ಪ್ರೀತಿ ಅಂತಾರೆ. ಅದಕ್ಕೆ ಕಾಸು ದುಗ್ಗಾಣಿ ಏನು ಕೊಡ್ಬೇಕಾಗಿಲ್ಲ, ಗಬಕ್ಕದ ತಪ್ಪು.
ಅಜ್ಜಿ ಅಜ್ಜಿ, ಓ ತಪಸ್ ಮಾಡ್ತಾ ಇದೀಯಾ? ತಪಸ್ವಿನಿ ನೀನು. ತಪಸ್ ಮಾಡ್ಬೇಕಾದ್ರೆ ನಿನ್ ಕೈಯಲ್ಲಿ ಗುಂಡಿರ್ಬೇಕು. ಸರಿ ಅಜ್ಜಿ, ಕೈಯಲ್ಲಿ ತುಳಸಿ ಮಣಿ ಇರ್ಬೇಕು. ಈ ಗುಂಡು ಹಾಕ್ಬಿಟ್ರೆ ಬ್ರೈನ್ಗೂ ಟಂಗುಗೂ ಕನೆಕ್ಷನ್ ತಪ್ಪೋಗುತ್ತೆ. ನೀನು ದೇವ್ರನ್ನ ಕಾಣ್ತಾ ಇದೀಯ, ನಾನು ದೇವ್ರನ್ನ ಕಾಣ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇದನ್ನ ಹಾಕ್ಬೇಕು. ಲೋಕಲ್ ಲೋಕಲ್ ಸರಕು. ಅಜಯ್ ಅಜಯ್
ಏಯ್ ಏಯ್, ಎತ್ತ ಕೈ, ಎತ್ತ ಕೈ, ಭ್ರಷ್ಟ ಮುಂಡಿದೆ, ಅನಿಷ್ಟ ಮುಂಡಿದೆ, ತೊಲಗ ಆಚೆ, ತೊಲಗ. ಏನ್ ತುಳಸಿ ತೀರ್ಥ ಒಗ್ರೊಗ್ರಾಗಿದೆಯಲ್ಲ. ನಾಲ್ಗೆ ಮೇಲೆ ಒಂದಿಷ್ಟು ಉಪ್ಪಿನಕಾಯಿ ಬಿದ್ರೆ ಚೆನ್ನಾಗಿರುತ್ತೆ.
ಅಣ್ಣಯ್ಯ, ಲೋ ಅಣ್ಣಯ್ಯ, ಅಣ್ಣಯ್ಯ.
ಈ ಲೋಕಲ್ ಬಿಟ್ಬಿಟ್ಟು ಗೌರ್ಮೆಂಟ್ ಕವರ್ ಹಾಕೊಂಡ್ಬಿಡ್ಬೇಕು.
ಏನಮ್ಮ?
ಏನಿಲ್ಲ, ಲೋಕಲ್ ಅಲ್ವಾ, ಗೊತ್ತಾಗದೆ ಒಂದ್ 90 ಇದ್ರಲ್ಲಿ ಹಾಕ್ಬಿಟ್ಟೆ, ಮುದ್ಕಿ ಹೊಡ್ಕೊಂಡ್ಬಿಡ್ತು.
ಏ ಅನಿಷ್ಟ ಮುಂಡೆ ಇದೆ, ನನ್ ಜಪ ಮಾಡಿ ಎಲ್ಲ ಹಾಳು ಮಾಡ್ಬಿಟ್ಟಿಯಲ್ಲೋ. ಇವನಿಗೇನು ಬಂದಿದ್ಯೋ ದೊಡ್ಡ ರೋಗ.
ರೋಗ ಬಂದಿರೋದು ನನ್ಗಲ್ಲ ಮುದ್ಕಿ, ನಿನ್ನ ಮಡಿಗೊಂದು ತಿಥಿ ಮಾಡ್ದೆ ಅಷ್ಟೇ.
ಏಯ್ ಹುಡುಕೊಂಡ್ಬಿಟ್ಟೆ ಮಗನೇ, ಬಾಯಿಗೆ ಬಂದ ಮಾತಾಡ್ಬೇಡ, ನಿನ್ ನಾಲ್ಗೆಲ್ಲಿ ಹುಳ ಬೀಳುತ್ತೆ.
ನಿಜ, ತೀರ್ಥ ಕುಡಿದು ನನ್ನ ನಾಲ್ಗೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ. ಉಪ್ಪಿನಕಾಯಿ ಎತ್ಕೊಂಬಾರೋ.
ಶಿವ ಶಿವ, ಅಯ್ಯೋ ಪಾಪಿ ಮುಂಡೆ ಮಗನೇ, ನಮ್ಮ ವಂಶದ ಮರ್ಯಾದೆನೆ ತೆಗೆದು ಬಿಟ್ಟಲ್ಲೋ.
ಓ ಏನು ಸತ್ಯ ಹರಿಶ್ಚಂದ್ರನ್ ವಂಶ.
ಏಯ್, ಅದಕ್ಕಿಂತ ದೊಡ್ಡದು ಕಣ ನಮ್ಮ ವಂಶ. ಬಾರೋ ತೋರಿಸ್ತೀನಿ, ಬಾರೋ ಬಾರೋ. ಅವ್ರು ಯಾರು ಗೊತ್ತೇನೋ?
ಯಾರು
ಅವರು ನಮ್ಮಪ್ಪ.
ಅಂದ್ರೆ ನನ್ ತಾತ?
ಹಿಂದೂಸ್ತಾನ ಪಾಕಿಸ್ತಾನ ಯುದ್ಧ ನಡೆಯುವಾಗ ಅವರು ಕಮಾಂಡರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. ಅವರು ಶೌರ್ಯ ಪರಾಕ್ರಮಗಳನ್ನು ನೋಡಿ ಸರ್ಕಾರ ಇನ್ನೇನು ಅವರಿಗೆ ಪರಮವೀರ ಚಕ್ರ ಪ್ರಶಸ್ತಿ ಕೊಡಬೇಕು ಅನ್ನೋದ್ರಲ್ಲಿ ಅವನ್ಯಾವನೋ ಪಾಕಿಸ್ತಾನದ ಪಾಪಿ ಮುಂಡೆ ಮಗ ಅವ್ರದ್ದು ಗುಂಡಿಟ್ಟು ಸಾಯಿಸ್ಬಿಟ್ಟ.
ಅಂದ್ರೆ ನನ್ ತಾತ ಹಿಂಗ್ ಕಲಸಾದ್ರ?
ಅವ್ರು ಯಾರು ಗೊತ್ತೇನೋ?
ಗೊತ್ತಿಲ್ಲ. ಅವಮ್ಮ ನಮ್ ತಾತನ ಮೊದಲನೇ ಸ್ಟೆಪ್ನಿ. ಚೆನ್ನಾಗಿದ್ದಾಳೆ.
ಕುಡುಕ್ ಮುಂಡೆದು ಏನೇನೋ ಮಾತಾಡುತ್ತೆ. ಅವ್ರು ಹ್ಯಾಕ್ ಸತ್ರು ಗೊತ್ತೇನೋ?
ಮರಿ, ಒಂದು 90 ರಾಜ ವಿಸ್ಕಿ ಹಾಕು. ಓಯ್, ಏನ್ ಮುಖ ನೋಡ್ತಿದೀಯ? ಹಾಕೋ.
ನೀರ ಸೋಡನ?
ಸೋಡಾ ಗಿಡ ಏನೂ ಇಲ್ಲ, ನಮ್ದು ಬರೇ ಸುಕ್ಕ. ಕಿಕ್ಕೇ ಇಲ್ಲ. ಒಂದು ಫುಲ್ ಬಾಟ್ಲು ಕೊಡೋ.
ತಗೊಳಮ್ಮ ತಾಯಿ.
1 2 3 4.
Rajesh Ramnath.
How are you?
I'm fine, fine. ನೀನು? ರಾಜೇಶ್, ಒಂದು ಒಳ್ಳೆ ಹಾಡು ಹೇಳು.
4 ಫಿಶ್ ಫ್ರೈ ಮಾಡು.
ಹಾಡು ರೆಡಿ ಇದೆಯಲ್ಲ, ಪ್ರಸಾದ್ ಮಾಸ್ಟರ್ ಬಂದಿದಾರಲ್ಲ.
2 ಬಜ್ಜಿ ಈರುಳ್ಳಿ ಹಾಕಿ ಮೆಣಸಿನ್ಕಾಯಿ ಹಾಕಿ ಬೇಕು ಕೊಡ.
ಪ್ರಸಾದ್ ಅಣ್ಣ.
Hi Anu, how are you?
ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ?
Fine
fine. How are you?
ಹೌದು, ಚೆನ್ನಾಗಿದ್ದೀನಿ.
ಬಹಳ ದಿನ ಆಗೋಯ್ತು ಕುಣಿದು, ಚೆನ್ನಾಗಿ ಕುಣಿಬೇಕು ಅನ್ನಿಸ್ತಿದ.
ಅದೇನ್ ದೊಡ್ಡ ವಿಷಯ, ಬಾ ಕುಡಿಯೋಣ.
ನನ್ ದೊಡ್ಡಜ್ಜಿ ನನ್ನಂಗೆ ಕುಡಿದು ರಸ್ತೆಲೆಲ್ಲ ಕುಣಿದು ಕುಪ್ಪಳಿಸಿ ಕೊನೆಗೆ ರಕ್ತ ಕರ್ಕೊಂಡು ಸತ್ಲು.
ಯಾರೋ ನಿನಗೆ ಹೇಳಿದ್ದು?
ಯಾರು ಹೇಳಿಲ್ಲ ಕಣಪ್ಪ, ನನ್ನ ಅನು ಅಜ್ಜಿ ಫೋಟೋ ನೋಡ್ತಿದ್ದಂಗೆ ಹಂಗನ್ನಿಸ್ತು.
ಅನ್ಸುತ್ತೆ ಕಣೋ, ಅನ್ಸುತ್ತೆ. ನೀನ್ ಕುಡ್ದಿದ್ದಲ್ದೆ ನಿಮ್ಮ ಅಜ್ಜಿ ಕುಡಿದ್ರು ಅಂತ ಹೇಳಿ ಕಲ್ಪನೆ ಮಾಡ್ಕೊಂಡು ಬಾಯಿಗೆ ಬಂದ ಬೋಳ್ತಾ ಇದೀಯ. ಅವ್ರು ಹಾಗಲ್ಲ ಕಣ ಸತ್ತಿದ್ದು.
ಮತ್ತೆ
ನಮ್ಮಪ್ಪ ಸತ್ತು ಸ್ವರ್ಗ ಸೇರಿದ ನೆನಪಿನಲ್ಲೇ ಕೊರಗಿ ಕೊರಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ಮುಳುಗಿ ಸತ್ತು ಹೋದ್ರು ಕಣೋ. ಅವ್ರ ಹೆಣ ಕೂಡ ಸಿಕ್ಲಿಲ್ಲ ಕಣೋ. ಇಲ್ಲಿ ನೀನ್ ನೋಡಿದ್ರೆ ಬಾಯಿಗೆ ಬಂದ ಬೊಗಳ್ತಾ ಇದೀಯಾ, ಏನೇನೋ ಕಲ್ಪನೆ ಮಾಡ್ಕೊಂಡು. ಒಂದು ಮಾತು ಹೇಳ್ತೀನಿ ಕೇಳು, ಚೆನ್ನಾಗಿ ಕೇಳು. ಈ ಜನ್ಮಕ್ಕೆ ನೀನು ಉದ್ಧಾರ ಆಗೋದಿಲ್ಲ ಮುಂಡೆ ಮಗನೇ. ಇಂಡಸ್ಟ್ರಿ ಸಾಯಿ.
ಪಾಪಿ ಮುಂಡೆದು ನನಗೆ ಕುಡಿಸಿ ನನ್ನ ಮಡಿ ಆಚಾರ ಎಲ್ಲ ಹಾಳು ಮಾಡ್ಬಿಟ್ಟ. ಅದಕ್ಕೆ ತಕ್ಕ ಪ್ರಾಯಶ್ಚಿತ ಇದೇನೆ.
ವೇದ, ದಿನೇಶ್ಗೆ ಆಕ್ಸಿಡೆಂಟ್ ಆಗಿ ಬಾಡಿ ಎಲ್ಲ ಪೀಸ್ ಪೀಸ್ ಆಗೋಯ್ತು. ಬಾಡಿನ ಪೊಲೀಸರು ತಗೊಂಡು ಹೋಗಿದ್ದಾರೆ.
ಅಲ್ಲ ಕಣೋ, ನಾವಿಬ್ರು ಬೀಗ್ರಾಗವ್ರು, ನಮ್ಮ ಮನೆಗ್ ಬರೋದು ಹೋಗೋದು ಬೇಡವೆ?
ನೋಡೋ, ನನ್ನ ಸೊಸೆ ನನ್ನ ಮನೆಗೆ ಬರೋದಕ್ಕೆ ಬೇಡ ಅಂತೀನಿ ನಾನು. ಆದ್ರೆ ಏನ್ ಮಾಡ್ಲಿ, ಬೆಂಗಳೂರಿನಲ್ಲಿ ದಿನೇ ದಿನೇ ಟ್ರಾಫಿಕ್ ಜಾಸ್ತಿ ಆಗಿ ಆಕ್ಸಿಡೆಂಟ್ ಬಹಳ ಆಗ್ತಾ ಇದೆ. ಆದ್ರಿಂದ ತಿಥಿ ಮೇಲ್ ತಿಥಿ, ತಿಥಿ ಮೇಲ್ ತಿಥಿ, ಡಿಮ್ಯಾಂಡೋ ಡಿಮ್ಯಾಂಡು, ಪುರ್ಸತ್ತೆ ಇಲ್ಲ ಕಣಯ್ಯ ನನಗೆ. ಅದಕ್ಕೆ ಬರಕ್ಕಾಗ್ಲಿಲ್ಲ. ಆ ನೀನೊಂದ್ ಫೋಟೋ ಕಳಿಸಿದ್ಯಲ್ಲ ನಮ್ಮ ಮನೆಗೆ, ಅದನ್ನ ನನ್ನ ಮಗನಿಗೆ ತೋರಿಸ್ಬಿಟ್ಟೆ, ಖುಷಿಯಾಗ್ಬಿಟ್ಟ.
ಆಹಾ,
ಅಣ್ಣಯ್ಯ, ನಿನ್ನಿಬ್ರು ಮಕ್ಕಳು ಒಳ್ಳೆ ಕೆಲ್ಸದಲ್ಲಿದ್ದಾರೆ ಅಂತ ಕಾಗ್ದ ಬರ್ದಿದ್ಯಾ? ಏನ್ ಕೆಲ್ಸ? ಯಾಕೆ ಕರ್ಕೊಂಡ್ ಬರ್ಲಿಲ್ಲ?
ಅಯ್ಯೋ, ನಾನು ಏನ್ ಮಾಡ್ಲಯ್ಯ ನಂಜುಂಡಿ. ಅಲ್ಲ, ಒಬ್ಬ ಮಗ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿದ್ದಾನೆ, ಇನ್ನೊಬ್ಬ ಅದ್ಯಾವುದೋ ದೊಡ್ಡ ವಿಸ್ಕಿ ಫ್ಯಾಕ್ಟ್ರಿಲಿ ಸೂಪರ್ವೈಸರ್ ಆಗಿದ್ದಾನೆ. ಇವರಿಬ್ರು ಬಿಸಿಯಾಗಿರುವಾಗ ನನ್ ಜೊತೆಗೆ ಹ್ಯಾಕ್ ಬರ್ತಾರೆ ಹೇಳು? ನೀನೇ ದೊಡ್ಡ ಮನಸ್ಸು ಮಾಡಿ ಒಂದ್ಸಾರಿ ಬೆಂಗಳೂರಿಗೆ ಬಂದ್ಬಿಡ್ಬೋದಾಗಿತ್ತಲ್ಲೋ.
ನಿನಗೆ ಗೊತ್ತಲ್ಲ, ನೂರಾರು ಎಕರೆ ಜಮೀನಿರುವಾಗ ಅದನ್ನ ನೋಡ್ಕೊಳ್ಳೋಕೆ 24 ಗಂಟೆ ಟೈಮ್ ಸಾಕಾಗಲ್ಲ. ಅವಾಗ ಅವಾಗ ಬರಕ್ಕಾಗತ್ತಾ?
ಹೌದು ಹೇಳಪ್ಪ, ಮೈಸೂರು ಅರಮನೆ ನಾಲ್ಕನೇ ಒಂದು ಭಾಗದಷ್ಟು ಮಿನಿ ಅರಮನೆನೇ ಕಟ್ಟಿಸ್ಕೊಂಡಿದೀಯಾ. ಅದಿರ್ಲಿ, ನನ್ನ ಮುತ್ತಿನ ಸೊಸೆಯಲ್ಲೇ ಕಾಣ್ತಾ ಇಲ್ವಲ್ಲ?
ಅದೇ ನಿಮ್ಮೂರ್ಗೆ ಬೆಂಗಳೂರು ಹೋಗಿದ್ದಾಳೆ.
ಸರಿ, ಹಾಗಾದ್ರೆ ಒಳ್ಳೆ ಮುಹೂರ್ತ ನೋಡಿ ಲಗ್ನ ಮಾಡ್ಬಿಟ್ರೆ ಬಹಳ ಒಳ್ಳೇದು.
ಬೇಗ ಮಗಳಿಗೆ ದಾರಿ ಏರ್ಕೊಡೋದು ನಮಗೂ ಸಂತೋಷನೇ. ನೀವೆಲ್ಲ ಏರ್ಪಾಡ್ ಮಾಡಿ. ಮದ್ವೆ ಖರ್ಚು, ವರದಕ್ಷಿಣೆ ಹಣ ಎಲ್ಲ ಬ್ಯಾಗ್ನಲ್ಲಿದೆ, ತಗೊಳ್ಳಿ. ನನಗ್ ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಆಯ್ತು ತಾಯಿ, ಆಯ್ತು ಆಯ್ತಾಯ್ತು.
ಓಕೆ ಕಣೋ, ಆದಷ್ಟು ಬೇಗ ಮದುವೆ ಡೇಟ್ ಫಿಕ್ಸ್ ಮಾಡು, ಬಂದ್ಬಿಡ್ತೀವಿ.
ಈ ಮದುವೆ ಆದಷ್ಟು ಬೇಗ ಆಗ್ಬಿಟ್ರೆ ಈ ಆಸ್ತಿಗೆಲ್ಲ ನಮ್ ವೈಕುಂಠನೇ ಅಧಿಕಾರಿ.
ಎತ್ತಲೋ ಮಾಯವಾಗಿ ಬಿಟ್ಟಳು.
ಸರ್, ನಮ್ ಸೌಂದರ್ಯ ಎಲ್ಲೋಗಿದ್ದಾಳೆ ಗೊತ್ತಾ?
ಲೈ ವೈಕುಂಠ, ಈ ಬ್ಯಾಂಕಿಗೆ ನನ್ ಮ್ಯಾನೇಜರ್ ಕಣೋ, ನೀನು ಅಟೆಂಡ್ರ್ ಕಣೋ.
ಸಾರಿ ಸರ್, ಸಾರಿ. ನಮ್ ಸೌಂದರ್ಯ ಎಲ್ಲೋಗಿದ್ದಾಳೆ ನಿಮ್ಗೆ ಗೊತ್ತಾ ಸರ್?
ಅದನ್ನ ಕಟ್ಕೊಂಡು ನಿನ್ಗೇನೋ ಆಗ್ಬೇಕಾಗಿದೆ.
ಸುಮ್ನೆ ಕೇಳಿದೆ ಸರ್.
3 ದಿವಸ ಹೋಗಿದ್ದಾರೆ.
3 ದಿನ ಬಿಟ್ಕೊಂಡು ಯಾವಾಗ ಬರ್ತಾಳೆ ಸರ್?
ಅವ್ರು ರಜಾ ಮುಗಿಸ್ಕೊಂಡು ಬರ್ಲಿ, ಅವ್ರನ್ನೇ ಕೇಳಿ ಹೇಳ್ತೀನಿ. ಓಕೆ ಸರ್.
ಬಳ್ಳಾರಿ ಮೆಣಸಿನ್ಕಾಯಿ ಬೇಕು ಇವನ್ಗೆ. ಮೇಡಮ್ ಏನಿಂಗ್ ನೋಡ್ತಾಳೆ. ನಮ್ ಸೌಂದರ್ಯ ಎಲ್ಲೋದ್ಲು ಗೊತ್ತಾ?
ನಿಮ್ಮ ಲವ್ವರ್ ಎಲ್ಲೆಲ್ಲಿ ಹೋಗ್ತಾರೆ ಅಂತ ನಿಮ್ಗೆ ಗೊತ್ತಾಗ್ಬೇಕು, ನನ್ಗೆ ಗೊತ್ತಾಗುತ್ತೆ.
ಇವಳು ನನಗೆ ಹೇಳ್ದೆ ಎಲ್ಲೋಗ್ಬಿಟ್ಟಿದ್ದಾಳೆ. ಬರ್ಲಿ. ಪುನನಪೆ ಮರಣಂ ಪುನನಪೆ ಜನನಂ. ಆಹಾ, ಭಗವಂತನ ಏನ್ ತತ್ವನಯ್ಯ.
Salute salute. ಜನಗಣ ಮನ ಅಧಿನಾಯಕ ಜಯ.
ಇವತ್ತು ಆಗಸ್ಟ್ 15 ಅಲ್ವಲ್ಲ ಸೋದರ, ನಿದ್ರೆ ಮಾಡ್ಲಿಲ್ವಾ?
ಸ್ಟೀಲ್ ಪಾತ್ರೆ ಸಾಮಾನ್.
ಏಯ್, ಏನಾಗಿದೆ ನಿನ್ಗೆ?
ಇಲ್ಲಿ ಟಿವಿಗಳನ್ನು ರಿಪೇರಿ ಮಾಡಲಾಗುತ್ತದೆ.
ಅರ್ಜೆಂಟ್ ಅಲ್ಲಿ ನಿನ್ ಬ್ರೈನ್ ರಿಪೇರಿ ಮಾಡೋ ಪ್ರೋಗ್ರಾಮ್ ಇದೆಯಲ್ಲ ಬ್ರದರ್.
ಅಣ್ಣ, ನನ್ಗೆ ಹುಚ್ಚಿಡ್ದಿದ್ಯಾ ಅಣ್ಣ?
ಇನ್ನೂ ಅನುಮಾನನಪ್ಪ?
ಹಾಗಾದ್ರೆ ಕಚ್ಬಿಡ್ಲ ಅಣ್ಣ?
ಇವನ್ ಪಕ್ಕದಲ್ಲಿ ಮನ್ಕೊಂಡ್ ಕಚ್ಚಿಸ್ಕೊಳ್ಳೋದಕ್ಕಿನ್ನ ಮುದುಕಿ ಪಕ್ಕದಲ್ಲಿ ಮಲಗಿಸ್ಕೊಂಡು ಮಡಿಕೋಲಲ್ಲಿ ಒರೆಸ್ಕೊಳ್ಳೋದೇ ಒಳ್ಳೇದು.
ಹಲೋ ಕರಿ ಹುಡ್ಗ, how are you? 2 ದಿವಸ ಕಾಣಿಸ್ಲಿಲ್ಲ ಅಂತ ಮುಖ ತೋರಿಸ್ದೇ ಇರೋಷ್ಟು ಕೋಪನಾ? ಇದೇ ಕರಿ ಹುಡ್ಗ ಕಣ್ಣೀರು?
ಅದು ಕಣ್ಣೀರಲ್ಲ, ಕಣ್ಣಿಗೆ ದೊಡ್ಡ ರೋಗ ಬಂದ್ಬಿಟ್ಟಿದೆ.
ಹೌದಾ? ಡಾಕ್ಟರ್ ತೋರ್ಸಿದ್ಯಾ?
ಅದು ಡಾಕ್ಟರ್ ತೋರಿಸಿದ್ರೆ ಹೋಗಲ್ಲ, ನೀನ್ ಪ್ರತ್ಯಕ್ಷ ಆದ್ರೆ ಹೋಗೋದು.
ಓ, ಕ್ಷಮಿಸ್ಬಿಡಪ್ಪ, ಈಗ ದರ್ಶನ ಆಯ್ತಲ್ಲ.
ಕಣ್ಣೀರೇನೋ ಒರೆಸ್ಬಿಟ್ಟೆ, ಈಗ ಮನಸ್ಸು ಅಳ್ತಾ ಇದೆ, ಹೆಂಗ್ ಒರೆಸ್ತೀಯಾ?
ಓ ಅದಾ.
ಇಷ್ಟ ದಿನ ಎಲ್ಲೋಗಿದ್ದೆ ಹುಡುಗಿ, ಕಳ್ಳಿ.
ಬಿಡಯ್ಯ. ನಿನ್ನ ಬರೀ ಇದೇ ಆಗೋಯ್ತು, ಲವ್ವು ಕನಸು ಕಣ್ಣೀರು ಅಂತ. ಹೋಗಯ್ಯ, ಕೆಲಸ ನೋಡೋಗಯ್ಯ.
ಇಷ್ಟೊತ್ತು ಈ ನನ್ನ ಮಗನ ತಪ್ಕೊಂಡಿದ್ದೆ. Wrong number.
ಬೇಗ ಬೇಕಟ್ರಯ್ಯ.
ಅರೇಂಜ್ಮೆಂಟ್. ಯಾರೋ ತಿಥಿ ಮಾಡಿಸ್ಕೊಳಕ್ಕೆ ಒಳ್ಳೆ ಕಾಸ್ ಪಾರ್ಟಿ ಸಿಕ್ಕಿರ್ಬೇಕು, ಅದಕ್ಕೆ ಲಾಂಗ್ ಅಲ್ಲಿ ಚಪ್ರ ಹಾಕಿಸ್ತಾ ಇದಾರೆ.
ಇದು ತಿಥಿ ಚಪ್ರ ಅಲ್ಲ ಕಣೋ, ಮದ್ವೆ ಚಪ್ರ. ಮಂಗ್ಳ ಕಾರ್ಯ ನಡೆಯುವಾಗ ಅನಿಷ್ಟದ ಮಾತು ಯಾಕಾಡ್ತೀವೋ?
ಮಂಗಳ ಕಾರ್ಯನ?
ಯಾರ್ದು ಜನ್ಮದಾತೇಶ್ವರ? ಅಯ್ಯೋ ಹುಚ್ಚು ಮುಂಡೆ ಗಂಡ, ಮದ್ವೆಗೆ ಕಣೋ, ಅದು ನಿನ್ ಮದ್ವೆಗೆ.
ನನ್ನ ಮದುವೆನ ಯಾರನ್ನ ಕೇಳಿ ತೀರ್ಮಾನ ತಗೊಂಡೆ?
ಯಾರನ್ನೇನೋ ಕೇಳೋದು, ನನ್ನಿಷ್ಟ ಅಷ್ಟೇ.
ಆದ್ರೆ ನನಗಿಷ್ಟ ಇಲ್ಲ, ನಾನು ಒಪ್ಕೊಳ್ಳಲ್ಲ.
ಒಪ್ಕೊಳ್ಳಲ್ಲ ಅನ್ನೋದಕ್ಕೆ ನೀನ್ ಯಾವ ದೊಣ್ಣೆ ನಾಯಕನೋ? ನೀನು ನನ್ನ ಮಗ, ನಾನ್ ಹೇಳ್ದಾಗ ನೀನ್ ಕೇಳ್ಬೇಕು. ಮೂರು ಮುಚ್ಕೊಂಡು ನಾಳೆ ನೀನ್ ತಾಳಿ ಕಟ್ಬೇಕು.
ಕಟ್ಟಲ್ಲ ನಾನು.
ಕಟ್ಲಿಲ್ಲ ಅಂದ್ರೆ ಮನೆಯಲ್ಲಿರೋರ್ಗೆಲ್ಲ ವಿಷ ಕೊಟ್ಟು ನಾನು ವಿಷ ತಗೊಂಡು ಸಾಯ್ತೀನಿ ಅಷ್ಟೇ.